ಇವತ್ತು ನಾನು ಹೇಳ್ಕೊಡೋ ಅಂತ ಒಂದು ಈ ಒಂದು ಸಿಹಿ ಸುದ್ದಿನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಕೊನೆವರೆಗೂ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನೇನೆಲ್ಲ ಮಾಡ್ತೀನಿ ಅದು ಪರ್ಫೆಕ್ಟಾಗಿ ಮಾಡಿ ನಿಮ್ಮ ಮನೆಯಿಂದ ನೆಗೆಟಿವ್ನ ಕಳ್ಸೋದಕ್ಕೆ ನಾನು ಇದಕ್ಕೆ ಮುಂಚೆ ಕೂಡ ತುಂಬಾ ಸರಿ ಹೇಳಿದ್ದೀನಿ, ಆದ್ರೆ ಕರೆಕ್ಟಾಗಿ ತೋರಿಸಿ ಹೇಳಿಲ್ಲ. ಇವತ್ತು ತೋರಿಸಿ ಹೇಳ್ಕೊಡ್ತಿದ್ದೀನಿ. ಮೊದಲು ನಿಮಗೆ ಬೇಕಾಗಿರೋ ವಸ್ತುಗಳೇನು ಅಂತ ಹೇಳ್ತೀನಿ. ನಿಮಗೆ ಬೇಕಾಗಿರೋದು ಒಂದ್ ಎರಡರಿಂದ ಮೂರು ಕೆ ಜಿ ಅಷ್ಟು ಉಪ್ಪು, ಐದು ಬೌಲ್ಸ್ ಬೇಕು ನಿಮ್ಗೆ. ಗಾಜಿನ ಬೌಲ್ಸೇ ಆಗಿರ್ಬೇಕು ಅಥವಾ ಪಿಂಗಾಣಿ ಬೌಲ್ಸ್ ಕೂಡ ಆಗತ್ತೆ. ಇಪ್ಪತ್ತೈದು ನಿಂಬೆಹಣ್ಣು ಬೇಕು ಒಂದು ಮನೆಗೆ. ಮೊದಲು ನಿಂಬೆಹಣ್ಣನ್ನ ನಾವು ಕಟ್ ಮಾಡ್ಕೊಳ್ಳೋಣ, ಅರ್ಥ ಆಯ್ತಲ್ವಾ? ಯಾವ ತರ ಕಟ್ ಮಾಡೋದು? ಮೊದಲು ಕೆಳಗಡೆ ಬಾಟಮು ಒಂಚೂರು ಈ ತರ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಬಿಟ್ಟು ಆಮೇಲೆ ಮೇಲ್ಗಡೆ ಈ ರೀತಿ ಎಂಟು ಹೋಲ್ಡ್ ಮಾಡ್ಕೋಬೇಕು ಇದು ಈ ತರ. ಅದಾದ್ಮೇಲೆ ಉಪ್ಪನ್ನ ತಗೊಂಡ್ಬೇಕು. ಅದನ್ನ ಈ ರೀತಿ ನಾಲ್ಕು ನಿಂಬೆಹಣ್ಣು ಕೆಳಗಡೆ ಇಟ್ಬಿಡೋದು, ಅದರ ಮೇಲೆ ಒಂದು ನಿಂಬೆಹಣ್ಣು ಇಡೋದು. ಈ ರೀತಿ ಇಟ್ಬಿಟ್ಟು ಮತ್ತೆ ಅದರ ಮೇಲೆ ಉಪ್ಪು ಇದ್ಬಿಡೋದು. ನಿಂಬೆಹಣ್ಣು ಕಾಣಿಸ್ದಂಗೆ ಈ ರೀತಿ ಉಪ್ಪು ಇದ್ಬಿಟ್ಟು ಇದ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮ ಹಾಕ್ಕೋಬೋದು. ಹಿಂದೂ ಸಂಪ್ರದಾಯದಲ್ಲಿ ಅವತ್ತಿಂದನೂ ಇದಕ್ಕೊಂದು ಪ್ರಾಣ ಕೊಡ್ತಿದೀವಿ. ಆದ್ರೆ ಇದಕ್ಕೊಂದು ಮಂತ್ರ ಕೂಡ ಇದೆ. ಈ ನಿಂಬೆಹಣ್ಣು ಕುಯ್ಯೋವಾಗ ಇದನ್ನ ಇದನ್ನೆಲ್ಲ ಇಡುವಾಗ ಒಂದು ಮಂತ್ರ ಇದೆ. ಆ ಮಂತ್ರ ತೆಲುಗು ಬೇಸ್ಡ್ ಮಂತ್ರ, ಅರ್ಥ ಆಯ್ತಾ? ಏನಪ್ಪಾ ಮಂತ್ರ ಅಂದ್ರೆ,